ಎಲ್ಲ ಕೋಲಾರ ಜಿಲ್ಲೆ ಜನತೆಗೆ ವಂದನೆ. ಫಸ್ಟ್ ಆಫ್ ಆಲ್ ಈಗ ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ವಂದನೆ. ಯಾಕೆಂದರೆ ನಮ್ಮ ಡಿಪಾರ್ಟ್ಮೆಂಟ್ ಅವರು ಒಂದು ಒಳ್ಳೆ ಕಾರ್ಯವನ್ನು ನಡೆಸ್ತಾ ಇದ್ದಾರೆ. ಯಾಕೆಂದರೆ ಯಾರ ಜ ಯಾರಿಗೇನಷ್ಟೇ ಜನಸಾಮಾನ್ಯರಿಗೆ ಜೀವಕ್ಕೆ ಅಪಾಯ ಹಾಕಬಾರ್ದು, ಅವ್ರ ಫ್ಯಾಮಿಲಿ ಜೊತೆ ಅವ್ರ ಸಂತೋಷದಿಂದ ಖುಷಿಯಿಂದ ಇರಬೇಕು ಅಂತ ಹೇಳಿ ಈ ಹೆಲ್ಮೆಟ್ದು ಕಾರ್ಯ ನಡೆಸ್ತಾ ಇದ್ದಾರೆ. ಅವ್ರು ಏನು ಅವ್ರ ಲಾಭಕ್ಕೋಸ್ಕರ ಮಾಡ್ ಮಾಡ್ತಾ ಇಲ್ಲ. ಯಾಕಂದ್ರೆ ಒಂದು ಪ್ರಾಣ ಉಳಿಸೋದು ಬಹಳ ದೊಡ್ಡ ಮಾತು. ಏನೋ ಹೆಚ್ಚು ಕಡಿಮೆ ಆಗಿ ಟೂ ವೀಲರ್ ಆಗಿ ಬಿದ್ದರೆ ನೀವು <clears throat> ಒಂದು ಪ್ರಾಣ ಕಳ್ಕೊಂಡ್ರೆ ಇಡೀ ಫ್ಯಾಮ್ಲಿನೇ ಅನಾಥ ಆಗುತ್ತೆ. ತನ್ನ ಹೆಂಡತಿ ಮತ್ ವಿಧವೆ ಆಗ್ತಾರೆ, ಮಕ್ಕಳು ಅನಾಥ ಆಗ್ತಾರೆ. ಅದೆಲ್ಲ ಯೋಚನೆ ಮಾಡಿ <clears throat> ನಮ್ಮ ಕೋಲಾರ ನಿಖಿಲ್ ಸಾ ಸಾರ್ ಅವರು ಮತ್ತೆ ಇಡೀ ಡಿಪಾರ್ಟ್ಮೆಂಟೇ ಇದಕ್ಕೆಲ್ಲ ಕಷ್ಟಪಟ್ಟು ಜನರಿಗೆ ಒಂದು ಜೀವ ಉಳಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರ ಧನ್ಯವಾದ ತಿಳಿಸ್ತೀನಿ ನಾನು. ಮತ್ತೆ ಇನ್ನೊಂದು ಮಾತು, ಒಂದು ವಿಡಿಯೋ ನೋಡಿದೆ ನಮ್ಮ ಟ್ರಾಫಿಕ್ ಮೇಡಮ್ ಅವ್ರದ್ದು. ಯಾಕಂದ್ರೆ ಫಸ್ಟ್ ಹಿಡಿದ್ರೆ ಅವರು ಗೊತ್ತಿಲ್ದಿರ ಬಂದ್ಬಿಟ್ಟಿದ್ದಾರೆ, ಅವ್ರಿಗೊಂದು ಚಾನ್ಸ್ ಕೊಡ್ತೀವಿ ಅಂತ. ಇದು ದಯವಿಟ್ಟು ಈ ತಪ್ಪು ಮಾಡಕ್ ಹೋಗ್ಬೇಡಿ. ಯಾರಿಗೇನ್ ಚಾನ್ಸ್ ಇಲ್ಲ. ಇಡೀ ರಾಜ್ಯವನ್ನೇ ನಿಮ್ಮ ವಿಡಿಯೋಗಳು, ನೀವು ಮಾಡ್ತಾ ಇರೋ ಕಾರ್ಯಾಚರಣೆ ಎಲ್ಲ ರಾಜ್ಯನೇ ನೋಡ್ತಾ ಇದೆ. ಇವತ್ತು ಎಲ್ಲ ಹಳ್ಳಿಯವರು ನಮ್ಮಿಂದ ಫಸ್ಟ್ ಹಳ್ಳಿಯವ್ರು ಗೊತ್ತಾಗುತ್ತೆ, ಅವರು ನೋಡ್ತಾ ಇದ್ದಾರೆ. ಯಾರಿಗೇನು ಚಾನ್ಸ್ ಕೊಡೋದು ಬೇಡ. ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಫಸ್ಟ್ ಹಿಡಿದು ನಿಮ್ಮ ಏನೈತೆ ಕಾನೂನು ಪ್ರಕಾರ ಅವ್ರಿಗೆ ಶಿಕ್ಷೆ ಕೊಡಬೇಕು. ಮತ್ತೆ ಯಾರಿಗೆ ಏನು ಚಾನ್ಸೇ ಇರಬಾರ್ದು. ಯಾಕಂದ್ರೆ ಸುಮಾರು ಎರಡ್ ಮೂರು ತಿಂಗಳಿಂದ ಈ ನಮ್ಮ ಡಿಪಾರ್ಟ್ಮೆಂಟ್ ಅವರು ಬಹಳ ಕಷ್ಟ ಪಡ್ತಾ ಇದ್ದಾರೆ ಈ ಜನ ಜೀವ ಕಾಪಾಡಕ್ಕೋಸ್ಕರ. ಅವ್ರ ಲಾಭಕ್ಕೋಸ್ಕರ ಏನ್ ಮಾಡ್ತಾ ಇಲ್ಲ ಅವರು. ಎಲ್ಲಾರು ಕಡ್ಡಾಯಾಗಿ ಹೆಲ್ಮೆಟ್ ಧರಿಸ್ಕೊಂಡು ಡಿಸೆಂಬರ್ ಒಂದನೇ ತಾರೀಕಿಂದ ಮನೆ ಆಚೆ ಬರ್ಬೇಕಂತ ನಿಮ್ಮಲ್ಲಿ ಕಳೆ ಕಳೆ ಕೇಳ್ಕೊಂತೀನಿ ನಾನು. ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ಧನ್ಯವಾದ ಮಾಡ್ತೀನಿ. ಇನ್ನೊಂದು ಮಾತು ನಾನು ಈ ಸಮಯದಲ್ಲಿ ಹೇಳಕ್ಕೆ ಬಯಸ್ತೀನಿ. ನಮ್ಮ ಹೊಸ ಬಸ್ ಸ್ಟ್ಯಾಂಡ್ ಸಿಗ್ನಲ್ ಸ್ವಲ್ಪ ಪ್ರಾಬ್ಲಮ್ ಐತೆ. ಆ ಗ್ರೀನ್ ಲೈಟ್ ಮೂವ್ ಆಗೋ ಟೈಮ್ ಗ್ರೀನ್ ಲೈಟ್ ಬರ್ತಾ ಇಲ್ಲ. ಅದಕ್ಕೆ ಸ್ವಲ್ಪ ನೀವು ರೆಡಿ ಮಾಡಿದ್ರೆ ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ. ಯಾಕಂದ್ರೆ ಅದು ಗ್ರೀನ್ ಲೈಟೇ ಕಾಣಿಸಲ್ಲ ಅಲ್ಲಿ ಗಾಡಿ ಮೂವ್ ಆಗೋ ಟೈಮಾಗ. ಬರೀ ರೆಡ್ ಬರುತ್ತೆ, ಗ್ರೀನ್ ಲೈಟ್ ಬರಲ್ಲ ಮೂವ್ ಆಗೋ ಟೈಮಾಗ. ಅದು ಸ್ವಲ್ಪ ರೆಡಿ ಮಾಡ್ಬೇಕು. ಇದೆಲ್ಲ ಸಿಗ್ನಲ್ ಎಲ್ಲ ಕ್ಲೀನ್ ಆಗಿ ಚೆನ್ನಾಗಿ ರೆಡಿ ಇರ್ಬೇಕಂತ ನಿಮ್ಮ ಹತ್ರ ಕೇಳ್ಕೊಂತೀನಿ. ಮತ್ತೆ ನಮ್ಮ ಎಲ್ಲಾ ಸಾರ್ವಜನಿಕರು ಈ ಕಡ್ಡಾಯಾಗಿ ಹೆಲ್ಮೆಟ್ ಧರಿಸಲೇಬೇಕು. ನಿಮ್ಮ ಮನೆ, ನಿಮ್ಮ ಫ್ಯಾಮಿಲಿ, ನಿಮ್ಮ ಮಕ್ಕಳಿಗೆ ಒಳ್ಳೇದಂತ ಹೇಳಿ ನಾನು ಈ ಮಾತು ಮುಗಿಸ್ತೀನಿ. ನಮ್ಮ ನಿಖಿಲ್ ಸಾಹೇಬ್ರಿಗೇನು ಧನ್ಯವಾದ ತಿಳಿಸ್ತೀನಿ. ಎಲ್ಲ ನಮ್ಮ ಟ್ರಾಫಿಕ್ ಪೊಲೀಸವ್ರಿಗೇನು ಧನ್ಯವಾದ ತಿಳಿಸ್ ಮಾ- ಮಾಡ್ತೀನಿ. ಯಾ- ಒಳ್ಳೆ ಕೆಲ ಕಾರ್ಯ ನಡ್ಸೋದಾರೆ ನಮ್ಮ ಕೋಲಾರ ಜಿ ಇಡೀ ಕೋಲಾರ ಜಿಲ್ಲೆಯಲ್ಲೇ ಎಲ್ಲಾರಿಗೂ ಗೊತ್ತಾಗಿದೆ, ಇಡೀ ರಾಜ್ಯಗೇನೆ ಗೊತ್ತಾಗಿದೆ. ಯಾರಿಗೇನ್ ಚಾನ್ಸ್ ಕೊಡೋದ್ ಬೇಡ. ಯಾರು ಡಿಸೆಂಬರ್ ಒಂದಿಂದ ಹೆಲ್ಮೆಟ್ ಧರಿಸಲ್ಲ, ಅವ್ರಿಗೆ ಏನ್ ಕಠಿಣವಾದ ಶಿಕ್ಷೆ ಕೊಡ್ಬೇಕು ನೀವು, ಅದು ಮಾಡ್ಲೇಬೇಕು. ಯಾರಿಗೇನ್ ಚಾನ್ಸ್ ಇರಬಾರ್ದು. ಎಲ್ಲಾರ್ಗು ಗೊತ್ತಾಗಿದೆ. ಎಲ್ಲಾರ್ಗು ಈಗ ತಲೆಯಲ್ಲಿ ಬಂದಿದೆ, ಏ ಡಿಸೆಂಬರ್ ಒಂದಿಂದ ಹೆಲ್ಮೆಟ್ ಹಾಕ್ಬೇಕಂತ ಎಲ್ಲಾರ್ಗು ಗೊತ್ತಾಗಿದೆ. ಯಾರು ಏನ್ ಚಾನ್ಸ್ ಕೊಡಕ್ ಹೋಗ್ಬಿಡಿ. ಇಷ್ಟ ಹೇಳಿ ನಾನು ಮಾತು ನಾನು ಮುಗಿಸ್ತೀನಿ. ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ ಅವ್ರಿಗೆ ನಾವಾಗಿ ನಾವು ಸ್ವಲ್ಪ ಸಪೋರ್ಟ್ ಮಾಡ್ರಿ, ನಮ್ಮ ಫ್ಯಾಮಿಲಿಗಳು ಒಳ್ಳೇದಾಗಿ ಇರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಜೈ ಹಿಂದ್, ಜೈ ಕೋಲಾರ, ಜೈ ಕೋಲಾರ ಡಿಪಾರ್ಟ್ಮೆಂಟ್.